ಇದರ ವತಿಯಿಂದ ಹಾಗೂ ಬಿಜಾಪುರ ಜಿಲ್ಲಾ ಘಟಕದ ವತಿಯಿಂದ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ಇಂದಿನ ಪತ್ರಿಕಾಗೋಷ್ಠಿಯು ಮುಖ್ಯವಾಗಿ ಸಮನಹಳ್ಳಿ ಗ್ರಾಮದ ಜಮೀನು ಸರ್ವೆ ನಂಬರ್ 130/2B+3, ಈ ಜಮೀನಿನಲ್ಲಿ 4 ಎಕರೆ 17 ಗುಂಟೆ ಜಮೀನನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಕೃಷಿ ಕಾರ್ಮಿಕರಿಗೆ ಏನು ಸರ್ಕಾರ ಮಂಜೂರು ಮಾಡಿತ್ತು ಮತ್ತು ಸರ್ಕಾರವು ಡಿ ನೋಟಿಫಿಕೇಶನ್ ಪ್ರಕಾರ ಅದನ್ನು ತಗೊಂಡು ಈ ಜನರಿಗೆ ಕೊಡಬೇಕಾಗಿತ್ತು. ಈ ವಿಷಯದ ಕುರಿತು ಇಂದು ಈ ಏನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಕೃಷಿ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡಿದಂತಹ ಸರ್ಕಾರ ಮತ್ತು ಜಿಲ್ಲಾಡಳಿತ ಇದರ ವಿಷಯವಾಗಿ ಇಂದು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯವಾಗಿ 1985ರಂದು, 26/12 ಡಿಸೆಂಬರ್ 1985ರ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಕಾರ್ಮಿಕರಿಗೆ ಏನು ವಸತಿ ಉದ್ದೇಶಕ್ಕಾಗಿ ನಂಬರ್ LAQRHHSR 784 ಏನು ಪ್ರಕಾರ ಉಪವಿಭಾಗಾಧಿಕಾರಿಗಳು ಬಿಜಾಪುರವರು ಅವಾರ್ಡ್ ಮಾಡಿದ್ದು ಇರುತ್ತದೆ. ಜಮೀನು ಎಷ್ಟು? 4 ಎಕರೆ 17 ಗುಂಟೆ. ಇದರ ಪ್ರಕಾರ ನಮ್ಮ ಜಮೀನಿಗೆ, ಈ ಜಮೀನಿಗೆ ಸರ್ಕಾರ ತಮ್ಮ ಹೆಸರೇ ಮಾಡಿಕೊಂಡು ಆಮೇಲೆ ನಮ್ಮ ಜನರಿಗೆಲ್ಲರಿಗೆ ಹಂಚಬೇಕಾಗಿತ್ತು. ಅದನ್ನು ತಾವೇ ಅವರು ತಮ್ಮ ಹೆಸರಲ್ಲೇ ಮಾಡ್ಕೊಂಡಿಲ್ಲ ಜಿಲ್ಲಾಡಳಿತ. ಇಲ್ಲಿ ಏನು ಮಾಡಿಬಿಟ್ಟದಪ್ಪ ಅಂತಂದ್ರೆ, ಮುಖ್ಯವಾಗಿ ಈ ಜಮೀನನ್ನು PDO ಇವರ ಪ್ರತಿನಿಧಿ ಜೂನಿಯರ್ ಇಂಜಿನಿಯರ್ ಅವರಿಗೆ ಕಬ್ಜಾ ಕೊಟ್ಟಿದ್ದು ಅಂತ ಡ ನಂಬರ್ 3155 5 ದಿನಾಂಕ 1986ರಂದು ದಾಖಲು ಮಾಡೋದಿರ್ತದೆ ಇದ್ರ ಪ್ರಕಾರ ಅವರಿಗೆ ಹಣನೂ ಕೊಟ್ಟೈತಿ. ನಿಜವಾಗಿ ಆಗಿನ ಬೆಲೆ ಒಂದು ಎಕರೆಗೆ 4 ಎಕರೆ 17 ಗುಂಟೆ ಪ್ರಕಾರ ಪೈಕಿ ಒಂದು ಎಕರೆಗೆ 400 ರೂಪಾಯಿಯಂತೆ 1770 ರೂಪಾಯಿ ಒಟ್ಟು ಮೌಲ್ಯವನ್ನು ಸರ್ಕಾರ ನಿಗದಿಪಡಿಸಿರುತ್ತದೆ. ಮತ್ತು ಥರ್ಡ್ ಪಾರ್ಟಿ ಇಂಜಿನಿಯರ್ ಏನು ಮೂರನೆಯ ಇಂಜಿನಿಯರ್ ಅವರು ಹೊರಗಿಂದು ಅವರು ವ್ಯಾಲ್ಯೂಯೇಷನ್ 49,814 ಮಾಡಿರ್ತಾರೆ. ಅದರಿಂದ ಟೋಟಲ್ ವ್ಯಾಲ್ಯೂ 51,584 ರೂಪಾಯಿ ಆಗ್ತೈತಿ. ಅದರ ನಂತರ ಅದು ಮಾರ್ಕೆಟ್ ವ್ಯಾಲ್ಯೂವನ್ನು ಅದನ್ನು ಹಿಡಿದು ಇದಕ್ಕೆ ಅವರು ಕೇಸ್ ಹಾಕ್ತಾರೆ ಕೋರ್ಟ್ನಾಗ. ಅದನ್ನು ಮಾಲೀಕರು, ಇದರ ಈ ಜಮೀನು ಮಾಲೀಕರು ವಾಲಿ ಅಂತ ಹೇಳಿ ಅದಾರ, ಗುರುಲಿಂಗಪ್ಪ ಇರ್ಸಂಗಪ್ಪ ವಾಲಿ ಇವರು ಏನು ಮಾಡ್ಬಿಡ್ತಾರೆ, ಕೋರ್ಟಿಗೆ ಹಾಕಿ ನಮಗಿನ್ನ ಹೆಚ್ಚಿನ ಹಣ ಬೇಕಂದ್ರೆ ಟೋಟಲ್ ಅಮೌಂಟ್ ಎಷ್ಟು ಆಗ್ತೈತಪ್ಪ ಅಂತಂದ್ರೆ 1,35,697 ರೂಪಾಯಿ ಟೋಟಲ್ ಅಮೌಂಟ್ ಆಗ್ತೈತಿ. ಇದನ್ನ ಸರ್ಕಾರ ಕೊಟ್ಟು AC ಅವರು ಈ ಜೂನಿಯರ್ ಇಂಜಿನಿಯರ್ ಅವರ ಹೆಸರಿಗೆ ದಾಖಲೆ ಮಾಡಿ ಅದನ್ನ ಜನರಿಗೆ ಹಂಚಬೇಕಾಗಿತ್ತು. ಇನ್ನೂವರೆಗೆ ಈ 4 ಎಕರೆ 17 ಗುಂಟೆ ಜಾಗ ಎಲ್ಲೇ ಇದೆ ಅನ್ನೋದು ಈಗ ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕಾಗಲಿ ಗೊತ್ತಿಲ್ಲ. ಇದರಲ್ಲಿ ಮುಖ್ಯವಾಗಿ ಇನ್ನೊಂದು ವಿಶೇಷ ಏನಾಗೈತಪ್ಪ ಅಂತಂದ್ರೆ, ಇದ್ರಾಗ ಸರ್ಕಾರ 2002ರಾಗ ಅಂದಿನ ಶಾಸಕರಾದ ಸನ್ಮಾನ್ಯ ಶಿವಾನಂದ ಪಾಟೀಲರು ಮತ್ತು ಉಸ್ತಾದ್ ಅವರು, ವಿಜಯಪುರ ನಗರ ಶಾಸಕರಾದಂಥ ಉಸ್ತಾದ್ ಅವರು ಕೂಡಿ ಆ ಸಮುದಾಯ ಭವನವನ್ನ ಕಟ್ಟಡ ಪೂರ್ತಿಯಾಗಿ ಕಟ್ಟಡ ನಿರ್ಮಿಸಿ ಅದನ್ನ ಉದ್ಘಾಟನೆ ಮಾಡಿದ್ದಾರೆ. ಅದನ್ನ ಈಗ ಶ್ರೀಮತಿ ಶಿವಬಾಯಿ ಇರ್ಸಂಗಪ್ಪ ವಾಲಿ, ರಾಜಶೇಖರ್ ವಾಲಿ, ಜಗದೀಶ್ ವಾಲಿ ಇವ್ರು ಮೂರೂ ಜನ ಕೂಡಿಕೊಂಡು ನಾವು ನಮ್ಮದು ಅಂತೇಳಿ ಬೇರೆಯವ್ರಿಗೆ ಇವರು ಏನೋ ಬಾಡಿಗೆ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರದ ಜಮೀನಿನಲ್ಲಿ ಸರ್ಕಾರವೇ ಕಟ್ಟಿದಂತ ಕಟ್ಟಡವನ್ನ ಇವರು ಆಕ್ರಮಿಸಿಕೊಂಡು ಇವ್ರು ಏನ್ ಮಾಡ್ಬಿಟ್ಟಿದಾರಪ್ಪ ಅಂತಂದ್ರೆ ಅದನ್ನ ಬೇರೆಯವ್ರಿಗೆ ಬಾಡಿಗೆ ಕೊಟ್ಟು ಅದರಿಂದ ಲಾಭ ಪಡಿತಾ ಇದ್ದಾರೆ. ಆಮೇಲೆ ಇದಕ್ಕೆ ಬಿಟ್ಟು ಈಗೇನು 4 ಎಕರೆ 17 ಗುಂಟೆ ಏನು ಜಾಗ ಸರ್ಕಾರ ಪಡೆದಿದಲ್ಲ, ಇದರಲ್ಲಿ ಗುಂಟಾ ಪ್ಲಾಟ್ಗಳನ್ನು ಮಾಡಿ ಆಮೇಲೆ ಕೆಲವು ಖರೀದಿಗಳನ್ನ ಕೊಟ್ಟಿದ್ದಾರೆ, ಕೆಲವನ್ನ ಬಾಂಡ್ ಮುಖಾಂತರ ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ಅವು ಪಹಣಿ ಪತ್ರಿಕೆಯಲ್ಲಿ ಜಮೀನು, ಸದರಿ ಜಮೀನು ಪಹಣಿ ಪತ್ರಿಕೆಯಲ್ಲಿ ಹಕ್ಕು ಬಿಟ್ಟ ಪ್ರಕಾರ ಹಕ್ಕುದಾರರ ಹೆಸರು ದಾಖಲ ಈಗಾಗಲೇ ಆಗ್ಯಾವ ಸರ್ಕಾರಿ ಜಮೀನ್ದಾಗ. ಆದ್ರೂ ಜಿಲ್ಲಾಡಳಿತ ಮತ್ತು ಸರ್ಕಾರ, ಬಹುಶಃ ಬಹಳ ಸರ್ಕಾರಗಳು ಬಂದು ಹೋಗ್ಯಾವ ಇದ್ರಾಗ. ಕಾಂಗ್ರೆಸ್ ಬತ್ತು, ಬಿಜೆಪಿ ಬತ್ತು, JDS ಬತ್ತು, ಎಲ್ಲಾ ಸರ್ಕಾರಗಳು ಬಂದು ಹೋದ್ರೂ ಈ ಇಲ್ಲಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರ ಏನ ಆ ಸವನಹಳ್ಳಿ ಗ್ರಾಮದಾಗ ಏನ್ ಜಾಗ ಕೊಟ್ಟಿದ್ರು ಅದನ್ನ ನಿರ್ಲಕ್ಷ್ಯ ವಹಿಸಿ ರಾಜಕೀಯ ದುರುದ್ದೇಶದಿಂದ ಎಲ್ಲರೂ ಕೂಡಿಕೊಂಡು ಈ ಶೋಷಿತ ವರ್ಗವನ್ನು, ದುಡಿಯುವ ವರ್ಗ ಮತ್ತು ಶೋಷಿತ ವರ್ಗಕ್ಕೆ ಅನ್ಯಾಯ ಮಾಡಿದ್ದಾರೆ. ಇದನ್ನು ಸರಿಪಡಿಸಲು 12ನೇ ತಾರೀಕಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿವರಿಗೆ ಪತ್ರದ ಮುಖಾಂತರ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವ್ರು ನಮ್ಗೆ ಹೇಳಿದ್ರು, ಅವರು ಸ್ವಲ್ಪ ಕಾಲಾವಕಾಶ ಬೇಕು, ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದರು. ಆದ್ರೆ ಆ ಜಮೀನು ಸರಿಪಡಿಸ್ಲಿಕ್ಕೆ ಇನ್ನೂ ಬೇಕಾದ್ರೆ ಒಂದು ತಿಂಗಳ 4 ಎಕರೆ 17 ಗುಂಟೆ ಖಾಲಿ ಮಾಡಿಸಿ ಅದನ್ನು ಯಾರು ನಿಜವಾದ ಫಲಾನುಭವಿಗಳದಾರ ಅವ್ರಿಗೆ ಕೊಡಬೇಕು. ಇಲ್ಲಿಲ್ಲಂದ್ರೆ ಇಂದಿನದಿಂದ ಮುಂದಿನ 30 ದಿನಗಳಲ್ಲಿ, 30 ದಿನದ ನಂತರ, ಅಂದರೆ ಒಂದು ತಿಂಗಳ ನಂತರ ನಾವು ಅದರ ಬಗ್ಗೆ ಹೋರಾಟವನ್ನು ರಸ್ತಾ ರೋಕೋ ಮುಖಾಂತರ ಮಾಡ್ತೀವಿ. ಆಮೇಲೆ ಇನ್ನು ಕೇವಲ 4 ದಿನ ಇಂದಿನ ಹಿಡ್ಕೊಂಡು ಇವತ್ತು ತಾರೀಕು 25 ತಾರೀಕಿಗೆ ನಾವು ಈ ಸರ್ಕಾರಿ ಭವನವನ್ನು, ಸಮುದಾಯ ಭವನವನ್ನು ಎಲ್ಲ ಊರ ಎಲ್ಲ ವರ್ಗದ ಜನರಿಗೆ ಅಲ್ಲಿ ಕಾರ್ಯಕ್ರಮ ಮಾಡಲು ಅಥವಾ ಕೂಡಲು ಅಥವಾ ವಿಚಾರ ಮಾಡಲು ಅಥವಾ ಒಳ್ಳೆಯ ವಿಚಾರಗಳನ್ನು ತಿಳಿಸುವ ಉದ್ದೇಶಕ್ಕಾಗಿ ಆ ಕಟ್ಟಡವನ್ನು ಕಟ್ಟಿದ್ದಾರೆ. ಅದನ್ನು ಆಕ್ರಮಿಸಿಕೊಂಡಿದ್ದನ್ನು 30ನೇ ತಾರೀಕಿನ ಒಳಗಡೆ, ಈ ತಿಂಗಳ 30ನೇ ತಾರೀಕಿನ ಒಳಗಡೆ ಖಾಲಿ ಮಾಡದೇ ಇದ್ದಲ್ಲಿ 30ನೇ ತಾರೀಕಿಗೆ ಸವನಹಳ್ಳಿಯ ಗ್ರಾಮಸ್ಥರು ಮತ್ತು ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ವತಿಯಿಂದ ಅದೇನು ನಮ್ಮ ಬಿಜಾಪುರ ಹುಬ್ಬಳ್ಳಿ ಮಾರ್ಗವಾಗಿ ಏನು ಹೈವೇ ಹೋಗ್ತದ ಅದನ್ನು ಬಂದ್ ಮಾಡಿ ನಾವು 30ನೇ ತಾರೀಕಿಗೆ ಪ್ರತಿಭಟನೆ ಮಾಡ್ತೇವೆ. ಅದಕ್ಕೆ ನಾನೊಂದ್ಸಲ ಬಸವನ ಬಾಗೇವಾಡಿ ಪೊಲೀಸ್ ಸ್ಟೇಷನ್ಗೆ ಯಾವುದೋ ವಿಷಯದಾಗ ದಾಖಲೆಗಳನ್ನು ಸ್ವಲ್ಪ ಬೇಕಾಗಿತ್ತು. ಅದನ್ನು ನಾವು ಕೇಳಿದಾಗ 1948ರಲ್ಲಿ ಬಾಗೇವಾಡಿ ತಾಲೂಕಿನ ಸಾತ್ನೂರು ಗ್ರಾಮದಲ್ಲಿ 14 ಜನ ದಲಿತರಿಗೆ ಸುಟ್ಟಿರ್ತಾರೆ. ಆ ಪ್ರಕರಣಕ್ಕೆ ಸಂಬಂಧಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಸನೂರು ಗ್ರಾಮಕ್ಕೆ ಭೇಟಿ ನೀಡಿರ್ತಾರೆ. ಅದನ್ನು VCPಯಲ್ಲಿ ಅಂದರೆ ವಿಲೇಜ್ ಕ್ರೈಮ್ ಪಾರ್ಟ್ನಲ್ಲಿ PSI ಅವರು ತಮ್ಮ ಸ್ವಂತ ಹಸ್ತಾಕ್ಷರದಿಂದ ಬರೆದಿದ್ದಾರೆ, ಬಾಬಾ ಸಾಹೇಬ್ರು ಹೆಂಗೆ ಬಂದರು, ಎದಕ್ಕೆ ಬಂದರು, ಏನು ಸುದ್ದಿ ಅಂತೇಳಿ. ಮತ್ತು ಅಪಾದಿತ ಇವರು ಸೋಮನಗೌಡ ಪಾಟೀಲ್ರು ಆ ಕೊಲೆ ಪ್ರಕರಣದಲ್ಲಿ ಏನು ಆರೋಪಿಯಾಗಿ ಸಿಲುಕಿದ್ರು, ಅದನ್ನು ಬಿಡಿಸ್ಲಾಕನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಿದ್ರು ಬಿಜಾಪುರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಬರ್ಡೋಲ್ಗೆ ಭೇಟಿ ನೀಡಿದ್ದಾರೆ ಮತ್ತು ಬೇರೆ ಕಡೆ ಭೇಟಿ ನೀಡಿದ್ದಾರೆ ಅಂತೇಳಿ ಹಿಂಗೆ ಬಹಳಷ್ಟು ವಿಷಯಗಳನ್ನ ಬರೀ ಊರೆಲ್ಲ ಕೇಳಿವು. ಇದ್ರ ಬಗ್ಗೆ ನಮ್ಮ ಜಿಲ್ಲೆಯ ಜಿಲ್ಲಾಡಳಿತ ಆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏನು ಐತಿಹಾಸಿಕ ಘಟನೆಗಳ ನಾಮಫಲಕವನ್ನು ಹಾಕಿದ್ದಾರೆ, ಅದರಲ್ಲಿ ಸೇರಿಸಬೇಕು. ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ, ಯಾಕಂದ್ರೆ ನನಗೆಷ್ಟು ಮಾಹಿತಿ ಇತ್ತು ಅದನ್ನು ನಾ ಈಗ ಜಿಲ್ಲಾಧಿಕಾರಿಗಳಿಗೆ ಪತ್ರದ ಮುಖಾಂತರ ನಾನು ಕೊಟ್ಟಿದ್ದೀನಿ. ಅದನ್ನು 12ನೇ ತಾರೀಕಿಗೆ ಕೊಟ್ಟಿದ್ದೀನಿ. ಅದಕ್ಕೆ ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ವಿಷಯಕ್ಕೆ ಬಂದರು, ಎದಕ್ಕೆ ಬಂದರು ಮತ್ತು ಏನು ಮಾಡಿದ್ರು, ಎಲ್ಲೆಲ್ಲಿ ಅವರು ಭೇಟಿ ನೀಡಿದ್ರು ಅನ್ನೋದನ್ನು ದಾಖಲೆಗಳನ್ನು ಸಂಗ್ರಹಿಸಬೇಕು. ಸಂಗ್ರಹಿಸಿ ನಾಮಫಲಕದಲ್ಲಿ ಅಳವಡಿಸ್ಬೇಕಂತ ಹೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಕೇಳಿದ್ದೀವಿ.
ಅಂದ್ರೆ ಆ ಪ್ರಕರಣದಲ್ಲಿ.
Audio Jungle.